Hi friends, welcome back to my YouTube channel. ಇವತ್ತು ಅವರೆಕಾಯಿ ಮತ್ತು ಸಬ್ಸಿಗೆ ಸೊಪ್ಪನ್ನು ಹಾಕಿಬಿಟ್ಟು ನಾನು ಉಪ್ಸಾರು ಮಾಡ್ತಾಯಿದ್ದೀನಿ. ಹಾಸನ್ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಅಂದರೆ ಒಂದು 3/4 ಕೆ ಜಿಯಷ್ಟು ಅವರೆಕಾಯಿ ತಗೊಂಡಿದ್ದೀನಿ. ಅಂದರೆ ಸೊಗಡು ಅವರೆಕಾಯಿ. ಇದು ಮಾಮೂಲಿ ಅವರೆಕಾಯಿಗಿಂತ ಈ ಸೊಗಡು ಅವರೆಕಾಯಿ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರಿಗೆ ಆಗಲಿ ಏನಕ್ಕೆ ಆಗಲಿ ಒಂಥರ ಚೆನ್ನಾಗಿರುತ್ತೆ, ಅದು ಗಮ್ ಅಂತ ಇರುತ್ತೆ. ನೋಡಿ, ಅವರೆಕಾಯಿನ ನಾನಿಲ್ಲಿ ಸುಲ್ಕೋತಾ ಇದ್ದೀನಿ. ಈ ಸೀಸನಲ್ಲಿ ಒಟ್ಟಲ್ಲಿ ಅವರೆಕಾಳಲ್ಲಿ ತುಂಬ ವೆರೈಟಿ ವೆರೈಟಿ ಮಾಡ್ಬೋದು ಹೇಳಬೇಕಂದ್ರೆ. ಆದರೆ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಅಷ್ಟೇ. ಅವರೆಕಾಯಿ ಎಲ್ಲ ಸುಲಿದಾಯಿತು, ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದೆ ನಾನು. ಎಲ್ಲ ತೊಳೆದು ಫಸ್ಟು ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಎರಡನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲಿ ಸ್ವಲ್ಪ ಕರೆಂಟ್ ಇರಲಿಲ್ಲ, ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇದೆ, ಅದು ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಇರಲಿ, ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಮೆಣಸಿನ್ಕಾಯಿ ಬೇಕಾದರೆ ಈ ಬಟ್ಲ ಒಳಗಡೆನೇ ಇಡ್ಬೋದು ಬೇಯೋದಕ್ಕೆ, ಆದರೆ ನಾನು ಯಾಕೋ ಬೇಡ ಅಂತೇಳ್ಬಿಟ್ಟು ಮತ್ತೆ ಅದರಲ್ಲೇ ಹಾಕ್ಬಿಟ್ಟೆ ಎಲ್ಲನೂ. ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಟೊಮೊಟೊ ನಾನಿಲ್ಲಿ ಬೇಯೋಕೆ ಹಾಕ್ತಾಯಿದ್ದೀನಿ. ಇದು ಒಂದು 2 ವಿಸಲ್ ಬರಲಿ, ಯಾಕಂದರೆ ಅವರೆಕಾಯಿ ಬೇಯಬೇಕಲ್ಲ, ಅದಕ್ಕೋಸ್ಕರ ಒಂದು 2 ವಿಸಲ್ ಬರಲಿ. ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ಉಪ್ಪು, ಬೇಕಾದರೆ ಆಮೇಲೆ ಹಾಕ್ಕೋಬೋದು, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಇವಾಗ ನಾನು ಕುಕ್ಕರ್ ಮುಚ್ಚಳ ಹಾಕಿ ಬಿಡ್ತಾಯಿದ್ದೀನಿ. ಇಲ್ಲಿ ಒಂದು 2 ವಿಸಲ್ ಆದಮೇಲೆ ನಾನು ಅದನ್ನು ಆಫ್ ಮಾಡ್ತೀನಿ. ಇವಾಗ ನೋಡಿ, ಅದು ಬೆಂದಿದೆ. ಇವಾಗ ಆಫ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ, ನೋಡ್ಬೋದು. ಇವಾಗ ಈ ಟೊಮೊಟೊ ಮತ್ತು ಈ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಅದನ್ನೆಲ್ಲ ಎತ್ಬಿಟ್ಟು ಜಾರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀನಿ ಜಾರಲ್ಲಿ ನಾನು. ಹುಣ್ಸೆಹಣ್ಣು ಹಾಕಿದ ನಂತರ ಈ ಮೆಣಸಿನ್ಕಾಯಿ, ಈ ಟೊಮೊಟೊನ ಎತ್ತಿ ಕೂಡ ಅದೇ ಜಾರಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಖಾರ ರುಬ್ಕೊಳ್ಳೋದಕ್ಕೆ. ಮತ್ತು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ ಜಾರಿಗೆ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಮೆಣಸಿರುತ್ತಲ್ಲ, ಅದನ್ನು ಹುರ್ಕೋಬೇಕು. ಮೇನು ಅದು ಹಾಕಿದ್ರೇ ಚೆನ್ನಾಗಿರೋದು. ಅದಕ್ಕೆ ಜೀರಿಗೆ ಮೆಣಸನ್ನ ಇಲ್ಲಿ ಹುರ್ಕೋತಾ ಇದ್ದೀನಿ. ಇದೆರಡು ಹುರ್ಕೊಬಿಟ್ಟು ಇದನ್ನು ಸಹ ನಾನಿಲ್ಲಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ ಹೇಳಬೇಕಂದ್ರೆ ಉಪ್ಸಾರು. ಕೆಲವ್ರಿಗೆ ಉಪ್ಸಾರು ಅಂದರೆ ನಿಜವಾಗ್ಲೂ ಈ ಬೆಂಗಳೂರು ಕಡೆ ಜನಕ್ಕೆ ಉಪ್ಸಾರು ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಂದರೆ ನಾವು ಆ ಕಡೆ ಇದ್ದು ಆ ಕಡೆ ಜನ ಹೊಸೂರು ರೋಡ್ ಕಡೆ ಹಂಗಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅನ್ನೋರು. ಆದರೆ ಇದು ಚೆನ್ನಾಗಿರುತ್ತೆ ಮಾತ್ರ, ಮುದ್ದೆಗೆಲ್ಲ ತುಂಬ ಸೂಪರಾಗಿರುತ್ತೆ, ಮುದ್ದೆ ರೈಸ್ಗೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಖಾರ ಇಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಜೀರಿಗೆ ಮೆಣಸನ್ನು ಸಹ ಇವಾಗ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ, ತರಿ ತರಿ ಎಲ್ಲ ಏನು ಬೇಡ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನೋಡಿ ಖಾರ ರುಬ್ಕೊಂಡಿದ್ದೀನಿ, ರೆಡಿಯಾಗಿದೆ, ಸಾಕು. ಇವಾಗಿಷ್ಟು ಇದನ್ನು ತೆಗೆದು ನಾನೊಂದು ಬಟ್ಲಿಗೆ ಹಾಕ್ತೀನಿ. ಜಾರಲ್ಲಿಟ್ಟರೆ ಅದು ಕೆಳಗಡೆ ಸ್ವಲ್ಪ ನೀರು ಹೋಗ್ತಾ ಇರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಇಲ್ಲಿ ನೀರು ಸಹ ರೆಡಿಯಾಗಿದೆ. ಸೊಪ್ಪು ಬೇರೆ ಕಾಳು ಬೇರೆ, ಅದೇ ಸೊಪ್ಪು ಕಾಳು ಜೊತೆಲೇ ಇದೆ. ಆ ನೀರಿಗೆ ಸ್ವಲ್ಪ ನಾನು ಅದು ಮಸಾಲೆ ರುಬ್ಬಿದ್ದೀನಲ್ಲ, ಉಪ್ಸಾರು ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇಷ್ಟೇ, ತುಂಬ ಈಸಿಯಾಗಿ ಬೇಗ ಮಾಡ್ಬೋದು ಇದನ್ನು. ಸ್ವಲ್ಪ ಜನ ಬೇಳೆ ಎಲ್ಲ ಹಾಕ್ಕೊಂಡು ಮಾಡ್ತಾರೆ, ಆದರೂ ಹಸಿ ಕಾಳಿಗಿಂತ ಏನು ಅಷ್ಟು ಟೇಸ್ಟ್ ಇರಲ್ಲ ಅದು ಅಂತ ಹೇಳ್ಬೋದು. ತುಂಬ ಬೇಗ ಈಸಿಯಾಗಿ ಮಾಡ್ಕೋಬೋದು. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್.